ಕುಬುಸ ಅಂತ ಒಂದು ಒಳ್ಳೆ ಸಿನಿಮಾ, ಕುಂ ವೀರಭದ್ರಪ್ಪನವರ ಕತೆ ಕತೆ ಆಧಾರಿತ ಒಂದು ರಾಷ್ಟ್ರೀಯ ಮಟ್ಟದ ಏನು ಪ್ರಶಸ್ತಿ ತಗೊಂಡಿರುವಂಥ ಒಂದು ಸಿನಿಮಾ ಥಿಯೇಟ್ರಲ್ಲಿ ಬರ್ತಾ ಇದೆ. ಅದರಲ್ಲಿ ಒಂದು ಸಾಂಗ್ ಕೇಳಿದೆ ಈಗ, ಲಂಗ ದಾವಣಿ ಉಟ್ಕೊಂಡು ಅಂತ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು. ನನಗೊಂದು ಆಸೆ, ನನಗೆ ಇನ್ನೊಬ್ಬಳು ತಾಯಿ ನಮ್ಮಮ್ಮ ಜೋಗತಿ ಮಂಜಮ್ಮ ಅವ್ರು ಮಾಡಿದ್ದಾರೆ ಈ ಸಿನಿಮಾನ. ಸೊ ಹಂಗಾಗಿ ನೀವೆಲ್ಲರೂ ಕುಬುಸ ಸಿನಿಮಾನು ತುಂಬ ಚೆನ್ನಾಗಿದೆ, ನಮ್ಮ ತಾಯಿನೂ ಮಾಡಿದ್ದಾರೆ ಅದರಲ್ಲಿ. ದಯಮಾಡಿ ಬಂದು ಈ ಸಿನಿಮಾನ ನನ್ನೆಲ್ಲ ಪ್ರೀತಿಯ ಅಭಿಮಾನಿಗಳು ಮತ್ತು ಎಲ್ಲ ಲವರ್ಸ್ ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ. ಎಲ್ಲರೂ ಒಬ್ಬರೆಲ್ಲ ಒಬ್ಬರು ಲವ್ ಮಾಡ್ತಾನೆ ಇರ್ತೀರಾ. ಸೊ ಹಂಗಾಗಿ ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ನನ್ನೆಲ್ಲ ಅಭಿಮಾನಿಗಳಲ್ಲೂ ಕೂಡ ಬೇಡಿಕೆ ಇಟ್ಕೋತೀನಿ, ದಯಮಾಡಿ ಸಿನಿಮಾ ನೋಡಿ. ಸೊ ಹಂಗಾಗಿ ಇವತ್ತು ನಮ್ಮ ಜೊತೆ ನೀತು ಬಂದಿದ್ದಾರೆ. ನೀತುನು ಸಾಂಗ್ ನೋಡಿ ತುಂಬ ಖುಷಿ ಪಟ್ಟರು. ಏನು ಅನಿಸ್ತಮ್ಮ ನೀತು?
ಆ, ಎಲ್ಲರಿಗೂ ನಮಸ್ಕಾರ. ಸಾಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ರೆಟ್ರೋ ಫೀಲ್ ಕೊಡುತ್ತೆ. ಸೊ ವಾಸುಕಿ ವೈಭವ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ.
ಎಸ್, ಇಪ್ಪತ್ತಾರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೋಸ್ಟ್ಲಿ ನಾನು ಎಲ್ಲಿದ್ರು ಒಂದು ಶೋ ನೋಡ್ತೀನಿ. ಯಾಕಂದರೆ ನಮ್ಗೆ ಯಾವಾಗಲೂ ಕತೆ ಕತೆ ಅನ್ನೋ ವಿಷಯ ಬಂದಾಗ ಹಿರಿಯರಿಂದ ನಾವು ತಗೋತೀವಿ ಅಥವಾ ಹುಡುಕ್ತೀವಿ. ಅದರಲ್ಲಿ ಕುಂ ವೀರಭದ್ರಪ್ಪನವರು ತುಂಬ ದೊಡ್ಡ ಸಾಧಕರು ಸಾಹಿತ್ಯದ ಇದರಲ್ಲಿ. ಸೊ ಹಂಗಾಗಿ ನಾನು ಕೂಡ ಸಿನಿಮಾ ನೋಡ್ತೀನಿ. ಎಲ್ಲರೂ ಬಂದು ನೋಡಿ, ನಾನು ಕೂಡ ನೋಡ್ತೀನಿ ಸಿನಿಮಾ. Thank you.